ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳವು ಅನೇಕ ಐತಿಹಾಸಿಕ ಕ್ಷಣಗಳಿಗೆ ಕಾರಣವಾಗುವುದರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕ ವೈರಲ್ ದೃಶ್ಯಗಳನ್ನ ಹುಟ್ಟುಹಾಕಿದೆ. ಇದರಲ್ಲಿ ತುಂಬಾನೇ ವೈರಲ್ ಆದ ಎಂಟು ದೃಶ್ಯಗಳನ್ನ ನಿಮಗಾಗಿ ತಂದಿದ್ದೇವೆ. ಅವುಗಳು ಯಾವುವು ಅಂತ ನೋಡೋಣ ಬನ್ನಿ. ಮುಜಾಫರ್ ನಗರದ ಅರವತ್ತೈದು ವರ್ಷದ ವ್ಯಕ್ತಿಯೊಬ್ಬ ತನ್ನ ತೊಂಬತ್ತೆರಡು ವರ್ಷದ ತಾಯಿಯನ್ನು ತ್ರಿವೇಣಿ ಸಂಗಮಕ್ಕೆ ಎತ್ತಿನ ಬಂಡಿಯಲ್ಲಿ ಎಳೆದುಕೊಂಡು ಬಂದ ಕಥೆ ಅತ್ಯಂತ ಹೃದಯಸ್ಪರ್ಶಿ ಕ್ಷಣಗಳಲ್ಲಿ ಒಂದಾಗಿದೆ. ತನ್ನ ತಾಯಿಯನ್ನ ಪವಿತ್ರ ಸ್ನಾನಕ್ಕಾಗಿ ಕರೆದೊಯ್ಯುವ ಮೂಲಕ ತನ್ನ ಕೃತಜ್ಞತೆಯನ್ನ ಆಕೆಗೆ ವ್ಯಕ್ತಪಡಿಸಲು ಪ್ರಯತ್ನಿಸಿದ್ದ. ಇಂಟರ್ನೆಟ್ ಬಳಕೆದಾರರಿಂದ ಕಲಿಯುಗದ ಶ್ರವಣ ಎಂದು ಕರೆಯಲ್ಪಟ್ಟ ಅವರ ಭಕ್ತಿ ಶ್ರವಣಕುಮಾರನ ಪೌರಾಣಿಕ ಪುತ್ರಭಕ್ತಿಯನ್ನು ಪ್ರತಿಧ್ವನಿಸಿತ್ತು. ಆನ್ಲೈನ್ನಲ್ಲಿ ಲಕ್ಷಾಂತರ ವೀಕ್ಷಕರನ್ನ ತಲುಪಿತ್ತು. ಐಐಟಿ ಬಾಬಾ ಎಂದೇ ಕರೆಯಲ್ಪಡುವ ಐಐಟಿ ಬಾಂಬೆ ಏರೋಸ್ಪೇಸ್ ಇಂಜಿನಿಯರ್, ಆಧ್ಯಾತ್ಮಿಕ ಅನ್ವೇಷಕ ಅಭಯ್ ಸಿಂಗ್ ಅವರ ಕಥೆಯು ಅಷ್ಟೇ ಸ್ಫೂರ್ತಿದಾಯಕವಾಗಿದೆ. ಅವರ ಸ್ಪಷ್ಟವಾದ ಚರ್ಚೆಗಳು ಮತ್ತು ಅಸಾಂಪ್ರದಾಯಿಕ ಮಾರ್ಗವು ಹಬ್ಬದ ಸಮಯದಲ್ಲಿ ಸಾಮಾಜಿಕ ಮಾಧ್ಯಮದ ಗಮನ ಸೆಳೆಯಿತು. ಮಧ್ಯಪ್ರದೇಶದ ಹದಿನಾರು ವರ್ಷದ ಮೊನಾಲಿಸಾ ಭೋಸ್ಲೆ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನ ಮಾರುವ ವಿಡಿಯೋ ವೈರಲ್ ಆದ ನಂತರ ತಕ್ಷಣವೇ ಖ್ಯಾತಿಯನ್ನು ಗಳಿಸಿತ್ತು. ಅವಳ ಹೊಳೆಯುವ ನೀಲಿ ಕಣ್ಣುಗಳು ಮತ್ತು ಪ್ರಕಾಶಮಾನವಾದ ನಗು ಅವಳಿಗೆ ಮೊನಾಲಿಸಾ ಎಂಬ ಅಡ್ಡ ಹೆಸರನ್ನು ತಂದುಕೊಟ್ಟಿತ್ತು. ಇದು ವ್ಯಾಪಕ ಖ್ಯಾತಿಗೆ ಮತ್ತು ಮುಂಬರುವ ಬಾಲಿವುಡ್ ಚೊಚ್ಚಲ ಪ್ರವೇಶಕ್ಕೆ ಕಾರಣವಾಯಿತು. ಆದಾಗ್ಯೂ ನಿರಂತರ ಗಮನವು ಅವಳ ಕೆಲಸಕ್ಕೆ ಅಡ್ಡಿಪಡಿಸಿತ್ತು, ಇಂದೋರ್ಗೆ ತೆರಳಲು ಅವಳನ್ನು ಪ್ರೇರೇಪಿಸಿತ್ತು. ಇನ್ನು ಕುಂಭಮೇಳಕ್ಕೆ ಹಾಜರಾಗಲು ಸಾಧ್ಯವಾಗದ ತನ್ನ ಪತಿಗೆ ಮಹಿಳೆಯೊಬ್ಬರು ವಿಡಿಯೋ ಕಾಲ್ನಲ್ಲೇ ಪುಣ್ಯಸ್ನಾನ ಮಾಡಿಸಿದ್ರು. ತ್ರಿವೇಣಿ ಸಂಗಮದ ನೀರಿನಲ್ಲಿ ತನ್ನ ಫೋನನ್ನು ಮೂರು ಬಾರಿ ಅದ್ದಿ ತೆಗೆಯುವ ಮೂಲಕ ಪವಿತ್ರ ಸ್ನಾನವನ್ನ ವಾಸ್ತವಿಕವಾಗಿ ಅನುಭವಿಸಲು ಅವಕಾಶ ಮಾಡಿಕೊಟ್ರು. ಸಂಪ್ರದಾಯದ ಈ ಆಧುನಿಕ ತಿರುವು ವೀಕ್ಷಕರನ್ನ ರಂಜಿಸಿತ್ತು ಮತ್ತು ಬೆರಗುಗೊಳಿಸಿತ್ತು. ಸಾಂಪ್ರದಾಯಿಕ ಆಚರಣೆಗಳಿಗೆ ಆಧುನಿಕ ತಿರುವನ್ನು ಸೇರಿಸುವ ಮೂಲಕ ವೀಕ್ಷಕರೊಬ್ಬರು ಹಾರ್ಲೆ ಡೇವಿಡ್ಸನ್ ಮೋಟಾರ್ ಸೈಕಲ್ ಅನ್ನು ಸವಾರಿ ಮಾಡುವ ಮೂಲಕ ಉತ್ಸವಕ್ಕೆ ಭವ್ಯವಾದ ಪ್ರವೇಶವನ್ನ ಮಾಡಿದ್ರು. ಇದು ಅನೇಕ ಪಾಲ್ಗೊಳ್ಳುವವರ ಮತ್ತು ಇಂಟರ್ನೆಟ್ ಬಳಕೆದಾರರ ಆಕರ್ಷಣೆಯನ್ನು ಸೆರೆಹಿಡಿಯಿತು. ಉತ್ಸವಕ್ಕೆ ಖುದ್ದಾಗಿ ಹಾಜರಾಗಲು ಸಾಧ್ಯವಾಗದ ಭಕ್ತರಿಗಾಗಿ ಸ್ಥಳೀಯ ಉದ್ಯಮಿಯೊಬ್ಬರು ವಿಶಿಷ್ಟವಾದ ಡಿಜಿಟಲ್ ಸ್ಕ್ಯಾನ್ ಸೇವೆಯನ್ನು ಪರಿಚಯಿಸಿದ್ರು. ವ್ಯಕ್ತಿಗಳ ಪಾಸ್ಪೋರ್ಟ್ ಗಾತ್ರದ ಫೋಟೋಗಳನ್ನು ಅವರ ಪರವಾಗಿ ಪವಿತ್ರ ನೀರಿನಲ್ಲಿ ಮುಳುಗಿಸಿದ್ರು. ಅವರು ದೂರದಿಂದಲೇ ಧಾರ್ಮಿಕ ಕ್ರಿಯೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ರು.
ಪ್ರಯಾಗ್ರಾಜ್ನ ಅನಾಮಿಕಾ ಶರ್ಮಾ ಬ್ಯಾಂಕಾಕ್ನಲ್ಲಿ ಹದಿಮೂರು ಸಾವಿರ ಅಡಿ ಎತ್ತರದಲ್ಲಿ ಮಹಾಕುಂಭ ಧ್ವಜವನ್ನ ಹಾರಿಸಿದ್ರು. ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿರುವ ವಿಡಿಯೋದಲ್ಲಿ ಶ್ರೀಮತಿ ಶರ್ಮಾ ವಿಮಾನವನ್ನ ಹತ್ತುವ ಮೊದಲು ಮಹಾಕುಂಭ ಧ್ವಜವನ್ನು ಹಿಡಿದಿರುವುದನ್ನು ತೋರಿಸಲಾಗಿತ್ತು. ಸ್ವಲ್ಪ ಸಮಯದ ನಂತರ ಆಕೆ ವಿಮಾನದಿಂದ ಜಿಗಿದು ಗಾಳಿಯ ಮಧ್ಯದಲ್ಲಿ ಧ್ವಜವನ್ನ ಬಿಚ್ಚುವ ಮೂಲಕ ಸಾಂಕೇತಿಕವಾಗಿ ಜಗತ್ತನ್ನು ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಹ್ವಾನಿಸಿದ್ರು. ಹ್ಯಾರಿ ಪಾಟರ್ ಎಂಬ ಕಾಲ್ಪನಿಕ ಪಾತ್ರವನ್ನ ಹೋಲುವ ಉತ್ಸವ ಪ್ರೇಮಿಯೊಬ್ಬರು ಮೇಳದಲ್ಲಿ ಕಾಣಿಸಿಕೊಂಡ್ರು. ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ಕಿರು ಕ್ಲಿಪ್ನಲ್ಲಿ ಪಫರ್ ಜಾಕೆಟ್ ಮತ್ತು ಜೀನ್ಸ್ ಧರಿಸಿದ್ದ ವ್ಯಕ್ತಿ ಒಣಗಿದ ಎಲೆಗಳಿಂದ ಮಾಡಿದ ತಟ್ಟೆಯಲ್ಲಿ ಆಹಾರವನ್ನ ತಿನ್ನುತ್ತಿರುವುದು ಕಂಡುಬಂದಿದೆ. ಎದ್ದು ಕಾಣುವ ಸಂಗತಿಯೆಂದ್ರೆ ಅವರು ಫೋರ್ಕ್ ಮತ್ತು ಚಮಚವನ್ನ ಬಿಟ್ಟು ತಮ್ಮ ಕೈಗಳಿಂದ ತಿನ್ನುತ್ತಿರುವುದು ಎದ್ದು ಕಾಣುವ ಸಂಗತಿಯಾಗಿತ್ತು. ಈ ಬಾರಿ ನಡೆದ ಮಹಾಕುಂಭಮೇಳವು ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಲ್ಲದೆ ಸಾಕಷ್ಟು ವೈರಲ್ ಸುದ್ದಿಗಳನ್ನ ಹುಟ್ಟುಹಾಕಿತ್ತು.